ಕಾನ್ಪುರದಲ್ಲಿಂದು ಆಯೋಜಿಸಲಾಗಿದ್ದ ಸೇಠ್ ಆನಂದರಾಮ್ ಜೈಪುರಿಯಾ ಸ್ಕೂಲ್ನ ಸುವರ್ಣ ಮಹೋತ್ಸವ ಸಮಾರಂಭಕ್ಕೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಚಾಲನೆ ನೀಡಿದರು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರು ವಿವಿಧ ಪುರಸ್ಕಾರಗಳನ್ನು ಪ್ರದಾನ ಮಾಡಿದರು. ಉತ್ತರ ಪ್ರದೇಶ ರಾಜ್ಯಪಾಲರಾದ ಆನಂದಿಬೆನ್ ಪಟೇಲ್, ವಿಧಾನಸಭಾಧ್ಯಕ್ಷ ಸತೀಶ್ ಮಹಾನ್, ಸಚಿವರಾದ ಪ್ರತಿಭಾ ಶುಕ್ಲಾ, ಚೌಧರಿ ಉದಯ್ ಬಾನ್ ಸಿಂಗ್ ಮತ್ತಿತರರು ಉಪಸ್ಥಿತರಿದ್ದರು.
School community. She is pursuing congratulations.
ಬಳಿಕ ಜಗದೀಪ್ ಧನ್ಕರ್, ದೇಶದ ಶೈಕ್ಷಣಿಕ ವಲಯದಲ್ಲಿ ಮಹತ್ವದ ಸುಧಾರಣೆಗಳ ಕಾಲ ಇದಾಗಿದೆ. ಸಾಮರ್ಥ್ಯ, ಸಮನ್ವಯ ಮತ್ತು ಸಬಲೀಕರಣದ ಆಶಯದೊಂದಿಗೆ ಜಾರಿಗೆ ಬರುತ್ತಿರುವ ಯೋಜನೆಗಳು ಭವಿಷ್ಯದ ಭಾರತವನ್ನು ಸದೃಢವಾಗಿ ನಿರ್ಮಿಸಲು ಶಕ್ತವಾಗಿವೆ ಎಂದು ಅಭಿಪ್ರಾಯಪಟ್ಟರು.
Carry deep meaning and can change our lives for the better and lives of others if we prosecute in the right direction.
ವಾಣಿಜ್ಯ, ವಿಜ್ಞಾನದಂತಹ ಸಾಂಪ್ರದಾಯಿಕ ವಿಷಯ ಶಿಸ್ತುಗಳ ಜೊತೆಗೆ ಕೃತಕ ಬುದ್ಧಿಮತ್ತೆ, ತಂತ್ರಜ್ಞಾನ, ನವೋದ್ಯಮ ಚಿಂತನೆಗಳಂತಹ ಸುಧಾರಿತ ಜ್ಞಾನ ಶಿಸ್ತುಗಳು ಸಾರ್ವತ್ರಿಕ ಮನ್ನಣೆಯನ್ನು ಪಡೆಯುತ್ತಿವೆ.
Boys and girls, I am delighted to participate in the Golden Jubilee Founders Day celebration of Anandram Jaipuria School, Kanpur.
ಎಲ್ಲರನ್ನೂ ಒಳಗೊಳ್ಳುವ ಅಭಿವೃದ್ಧಿ ಸಾಕಾರಗೊಳ್ಳಬೇಕಾದರೆ ಎಲ್ಲರನ್ನೂ ಒಳಗೊಳ್ಳುವ ಶಿಕ್ಷಣ ಕ್ರಮ ಮುಖ್ಯ.
I greatly admire.
ಉತ್ತರ ಪ್ರದೇಶ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿಯ ಹೊಸ ವೇಗವನ್ನು ಕಂಡುಕೊಂಡಿದೆ ಎಂದು ತಿಳಿಸಿದರು.
I have seen with my own eyes as well Commitment to quality education is very significant. We greatly appreciate it. And this school, I gather, is one of the best schools in the area, much sought after. And therefore, congratulations to the leadership, faculty, for carrying forward the legacy of the founder.